ಹಾಕಿ ಹಿಂಗ್ ಹಿಂಗ್ ಜೈ ಹೊಡಿಬೇಕು.
ಇದು ಪೂರಾ ಪೂರಾ ಪಲ್ಲು.
Bjp ಕಿವ್ಯಾಗ ಕುಯ್ ಮಾಡ್ಬೇಕು. ನಿಮ್ ಜೈಕಾರ ನೋಡಿ ಎಲ್ಲ ತಿರುಗ್ಲತ್ತಾರ ರೋಡ್ ಅವರಿಗೆಲ್ಲ. Hello Bharat ಮಾತಾ ಕಿ. ಇವತ್ತ ನಾ ಎರಡೇ ಮಾತಾಡ್ತೀನಿ, ಜಾಸ್ತಿ ಮಾತಾಡಕ್ ಹೋಗಲ್ಲ. ಯಾಕಂದ್ರ ನಾ ಮೊಟ್ಟ ಮೊದಲು ಇದು MLA ಎಲೆಕ್ಷನ್ಕಿಂತ ಮೊದಲು ನಾ BJPದಾಗಿದ್ದ. ನಾ Bjp ಬಿಟ್ಟು ಯಾಕೆ ಕಾಂಗ್ರೆಸ್ ಬಂದ ಅನ್ನೋದು ನಿಮ್ಗೆಲ್ಲ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದಿರಿಗೆ ಹೇಳಕ ಬಂದಿದ್ದ ಇಲ್ಲಿ. ನಾ ಯಾಕೆ Bjp ಬಿಟ್ಟು ಬಂದ ಅದು ನೀವು ಕೇಳ್ಬೇಕು ಪ್ರಶ್ನೆ, ಅದಕ್ಕೆ ನಾ ಉತ್ತರ ಹೇಳತ್ತೀನಿ. ನೀವು ಪ್ರಶ್ನೆ ಕೇಳಿರಂತ ಅರ್ಥ ಭಾವಿಸ್ಕೊಂಡಿನಿ. ಭಾರತೀಯ ಜನತಾ ಪಕ್ಷದ 10 ವರ್ಷ, ಸುಮಾರು 10 ವರ್ಷ ತನು ಮನ ಧನದಿಂದ ದುಡ್ದ. ಯಾಕ ನಾ ಅನ್ಯಾಯದ ವಿರುದ್ಧ ದುಡಿಯುವಂತ ವ್ಯಕ್ತಿ, ಮತ್ತ ಅನ್ಯಾಯ ಯಾರು ಮಾಡ್ತಾರ ಅವ್ರ ವಿರುದ್ಧ ಖಡ ಖಂಡಿತವಾಗಿ ನಿಂತಂತ ವ್ಯಕ್ತಿ. ನೀವೆಲ್ಲ ಸೋಷಿಯಲ್ ಮೀಡಿಯಾದಾಗ ನನ್ನ ಅಣ್ಣ ತಮ್ಮರು ನೋಡಿರ್ಬೇಕು ನನ್ನ ವಿಡಿಯೋಗಳೆಲ್ಲ ನೋಡ್ರಿ. ಭಾರತೀಯ ಜನತಾ ಪಕ್ಷ ಹೇಳ್ತದ ಮಾತ್ ಮಾತಿಗೆ ಏನಂತ, ನಾವು ಸುಳ್ಳೂರಿಗೆ ಸದಿ ಬಡಿತೇವು, ಭ್ರಷ್ಟಾಚಾರ ವಿರುದ್ಧ ಇದ್ದೇವು, ಹಂಗಿದ್ದೇವು ಹಿಂಗಿದ್ದೇವು ಅಂತ ಹೇಳ್ತಾರ. ಅಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿತ್ತು, ಸುಳ್ಳೂರ್ ಸಂತಿ ಹೆಚ್ಚಾಗಿತ್ತು. ಅದ್ರ ಸಲುವಾಗಿ ನಾ ಭಾರತೀಯ ಜನತಾ ಪಕ್ಷ ಬಿಟ್ಟು ಬಂದ. 10 ವರ್ಷ ದುಡ್ದು ಕೂಡ ಬಂದ. ನಾ ಬಂದಿರುವಂತ ಇನ್ನ ಒಂದು ವರ್ಷ ಕೂಡ ಆಗಿಲ್ಲ. ಬೈ ಎಲೆಕ್ಷನ್ ಆಗಿ ಎಷ್ಟು ದಿನ ಐತ್ರಿ? 6 ತಿಂಗಳಾಯ್ತು. 6 ತಿಂಗಳದಾಗ ನನ್ನ ಪೋಸ್ಟ್ ಕೊಡ್ತು ಕಾಂಗ್ರೆಸ್ ಪಕ್ಷ. ನನ್ನ ಕೆಲಸ ಗಮನಿಸಿ ಇಂಥ ಒಳ್ಳೆ ಪಕ್ಷಕ್ಕ ನಾವ್ ಯಾಕೆ ಮತ ಹಾಕಬಾರ್ದು? ನಾವು ಖಂಡಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ. ಮತ್ತ ಕಾಂಗ್ರೆಸ್ ಪಕ್ಷ ಈಗ ಅರ್ಜುನ್ ಕನಕಣ್ಣವ್ರು ಹೇಳಿದ್ರು, ಸಂಕ್ಷಿಪ್ತವಾಗಿ ನಾ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಅನ್ನ ಭಾಗ್ಯ ಬಗ್ಗೆ ನಿಮ್ಗೆಲ್ಲ ಲೈಟ್ ಬಿಲ್ ಕೊಡ್ತು, ಮತ್ತ ಹಲವಾರು ಯೋಜನೆಗಳು, ಸುಮಾರು ಗ್ಯಾರಂಟಿಗಳು ಕೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಾಗ ಗೆಲುವನ್ನು ಸಾಧಿಸಿದ. ಅದೇ ತರಹ ಈ BJPದವರು ಸುಳ್ಳು ಸುಳ್ಳು ಸಂತೆ BJPಯರು ಗ್ಯಾಸ್ ರೇಟ್ ಎಷ್ಟು ತಕ್ಕ 300, 350, 400 ರೂಪಾಯಿ ಇತ್ತು. ಇವತ್ತು ಎಷ್ಟು ರೂಪಾಯಿ ಕೊಡ್ತಾರಲ್ಲತ್ತೀರಿ ಗ್ಯಾಸ? ಅದು ಅರ್ಥ ಮಾಡ್ಕೋಬೇಕು. 1200 ರೂಪಾಯಿ, 1200 ರೂಪಾಯಿ ಕೊಡ್ತಾರಲ್ಲತ್ತೀರಿ ನೀವು. ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಾವು ಯಾಕೆ BJPಗೆ ಮತ ಹಾಕಬಾರ್ದು, ಕಾಂಗ್ರೆಸ್ಗೆ ಯಾಕೆ ಮತ ಹಾಕ್ಬೇಕಂಬುದು ನೀವು ಅರ್ಥ ಮಾಡ್ಕೋಬೇಕು. ಮೊಟ್ಟ ಮೊದಲು ಫ್ರೀ ಗ್ಯಾಸ್ ಫ್ರೀ ಗ್ಯಾಸ್ ಅಂತೇಳಿ ಮನಿ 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 ಫ್ರೀ ಗ್ಯಾಸ್ ಕೊಡ್ಕೊತ ಬಂದರು. ಫ್ರೀ ಸಿಲಿಂಡರ್ ಕಡಿತಕ ಕೊಡೋದಿತ್ತಿಲ್ಲ, ಯಾಕೆ ಕೊಟ್ಟಿಲ್ಲ ಫ್ರೀ ಗ್ಯಾಸ್? ನಿಮ್ದು ಅಳೋರ್ ಕಣ್ಣೀರ್ ಸೂಟದು, ನಿಮ್ ಸುಳ್ಳೂರ್ ಸಂತಿ ಎಲ್ಲಾ ದೇಶದ ಜನ ನೋಡ್ಲತ್ತದ, ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾವು BJPಗೆ ಮತ ಹಾಕಬಾರ್ದು. ಮತ್ತೊಂದು, ಎಷ್ಟು ಜನ ಇಲ್ಲಿ ಕೂಲಿ ಕಾರ್ಮಿಕರಿದ್ದೀರಿ ಇವತ್ತಿನ ದಿನ? ಎಷ್ಟು ಜನ ಕೂಲಿ ಕಾರ್ಮಿಕರಿಗೆ ನಿಮ್ಮ ಮನೆ ಮನೆಗೆ ಹಣ ಹೊಂಟದ, ದುಡ್ಡು ಹಾಕ್ಲತ್ತೀವಿ ಅಂತ ಹೇಳಿದ್ರು. ಎಲ್ಲ ಹಾಕ್ಯಾರ?
ಎಲ್ಲ ಸುಳ್ಳು ಸಂತಿ. ಅದ್ರ ಸಲುವಾಗಿ ಸುಳ್ಳು Bjp ಮತ ಹಾಕಬಾರ್ದು. ಆ ಸುಳ್ಳು Bjp ಇದ್ದಿನ ಸಲಕ್ಕೆ ಇವತ್ ನಾ Bjp ಬಿಟ್ಟು ಕಾಂಗ್ರೆಸ್ ಬಂದಿನಿ. ಯಾಕಂದ್ರ ನಂಗೆ ಸುಳ್ಳು ನಡೆಯಲ್ಲ. ಅದು ಸಲಕ ಇಲ್ಲಿ ಬಂದಿನ ಮ್ಯಾಕ್ ನಾ ನೋಡ್ಲತ್ತೀನಿ ಕಾಂಗ್ರೆಸ್ ಪಕ್ಷದು ಏನೇನು ಇಲ್ಲೆಲ್ಲ ಗ್ಯಾರಂಟಿ ಕೊಡೋದು, ಗ್ಯಾರಂಟಿ ಕೊಟ್ಟರು, 5 ಗ್ಯಾರಂಟಿ ಕೊಟ್ಟು ನಿಭಾಸರು ನಿಭಾಸಿ. ಮತ್ತಿದು ಸುಳ್ಳು ಐತೆ ಸತ್ಯ ಐತ್ರಿ ಗ್ಯಾರಂಟಿ ನಿಮ್ಗೆ ಕೊಟ್ಟಿಂದು ಸಲುವಾಗಿ ನಿಮಗೆ ಏನ್ರ ಮುಂದೆ ಫಲ ಆಗ್ಬೇಕು, ನಿಮ್ಮ ಮಕ್ಕಳಿಗೆ ಏನ್ರ ಒಳ್ಳೇದಾಗಬೇಕು, ಪಕ್ಷಕ್ಕೆ ಮತ ಹಾಕ್ಬೇಕು. ನನಗಾಗಿ ಅನ್ಯಾಯ ಇಲ್ಲಿ ಕುಂತಂತ ಒಬ್ಬ ಸಾಮಾನ್ಯ ಪ್ರಜೆಗೆ ಅನ್ಯಾಯ ಆಗ್ಬಾರ್ದು ಅಂತೇಳಿ ನಿಮ್ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತೀನಿ. ನಿಮ್ಮ ಎಲ್ಲರ ಮತ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಬೇಕಂತ ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.